ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you. ಬೆಳೆ ಹೇಗೆ ಫೀಡ್ ಮಾಡೋದಂತ ನಿಮಗೆ ಗೊತ್ತಾಗಿಲ್ಲ ಅಂದರೆ ನೋಡಿ, ನಾನು ವೀಡಿಯೋದಲ್ಲಿ ಪೂರ್ತಿ ತೋರಿಸ್ಕೊಡ್ತೀನಿ. 34 ಹಾಕಿದರೆ ಅಲಸಂದೆ ಅಂತ ಬರುತ್ತೆ ನೋಡಿ, ಅಲಸಂದೆ ಅಂತ ಬಂದಿದೆ. ಟೈಪ್ ಮಾಡಿದ ಮೇಲೆ ಆಯ್ಕೆ ಮಾಡಿದ ಬೆಳೆ ನಮೂದಿಸಿ ಅಂತ ಬರುತ್ತೆ ನೋಡಿ. ಆಮೇಲೆ ಶುದ್ಧ ಬೆಳೆ ಆಯ್ಕೆ ಮಾಡಬೇಕು. ಆಮೇಲೆ ವರ್ಷ 2025, ಆಮೇಲೆ ತಿಂಗಳು ಜುಲೈ, ವಾರ ನಿಮ್ಮದು ಒಂದನೇ ವಾರ ಎರಡನೇ ವಾರ ಹಾಕೋಬೋದು. ಆಮೇಲೆ ಮಳೆಗೆ ಆದರೆ ಮಳೆ ಆಶ್ರಿತ, ಇಲ್ಲ ನೀರಾವರಿ ಅಂದರೆ ನೀರಾವರಿಗೆ ಹಾಕ್ಕೋಬೋದು. ಆಮೇಲೆ ಅಲ್ಲಿ ನಿಮ್ಮ ಜಮೀನು ಎಷ್ಟಿರ್ತದೋ, ಎಕರೆ, ಗುಂಟೆ, ಆಣೆ, ಅಲ್ಲಿ ಏನಿರ್ತದೋ ಅಲ್ಲಿ ಹಂಗೆ ಫೀಡ್ ಮಾಡ್ಕೋಬೇಕು. ಅಲ್ಲಿ ನಾನು 1 ಎಕರೆ ಹಾಕಿದ್ದೀನಿ, 1 ಎಕರೆ 30 ಗುಂಟೆ, ಆಣೆ ಇಲ್ಲ. ಈಗ ಫೋಟೋ ಹಿಡಿಬೇಕು, ಸೆರೆ ಹಿಡಿಬೇಕು ಅಲಸಂದಿದು. ಒಂದು ಫೋಟೋ ಹಿಡಿದೆ ಸಾಕು, ಅದು ಚೆಕ್ ಮಾಡ್ತಾ ಇರ್ತದೆ. ಈಗ ಸೆರೆ ಹಿಡಿದಿರೋ ಫೋಟೋವನ್ನು ನೈಜತೆಯನ್ನು ದೃಢೀಕರಿಸಲಾಗುತ್ತಿದೆ ಅಂತ ಬರುತ್ತದೆ. ನಂತರ ಫೋಟೋ ಓಕೆ ಮಾಡಬೇಕು, ರೈಟ್ ಮಾರ್ಕ್ ಹಾಕಬೇಕು. ಚೆನ್ನಾಗಿದ್ದರೆ, ಚೆನ್ನಾಗಿಲ್ಲ ಅಂದರೆ ಇನ್ನೊಂದು ಸರಿ ಹಿಡಿಬೇಕು. ಛಾಯಾಚಿತ್ರವನ್ನು ಸೆರೆ ಹಿಡಿಯಲಾಗಿದೆ ಅಂತ ಬರುತ್ತೆ, ಅಲ್ಲಿ ಓಕೆ ಕೊಡಬೇಕು. ಒಂದು ಫೋಟೋ ಆದರೆ ಸಾಕು ಅಂತರ ಬೆಳೆಗಾದರೆ. ಮಾಹಿತಿ ಸೇರಿಸಲಾಗಿದೆ, ಉಳಿಸಲಾಗಿದೆ, ಮಾಹಿತಿಯನ್ನು ಸೇರಿಸಿ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನೀವು ಫೀಡ್ ಮಾಡಿರೋಂಥ ಬೆಳೆ ಚೆನ್ನಾಗಿ ಕರೆಕ್ಟಾಗಿದೆಯಾ ಫೀಡ್ ಮಾಡಿರೋದು ಅಂದ್ಬಿಟ್ಟು. ಆಮೇಲೆ ಮಾಹಿತಿ ಸೇರಿಸಿ ಅಂತ ಬರುತ್ತೆ, ಅದು ಕ್ಲಿಕ್ ಮಾಡಿ ಒಂದ್ಸರಿ. ಅದಾದಮೇಲೆ ಒಂದ್ಸರಿ ನೀವು ಚೆಕ್ ಮಾಡ್ಕೊಳ್ಳಿ ಎಲ್ಲನೂ ಕರೆಕ್ಟಾಗಿದೆಯಾ ಇಲ್ಲ ಅಂದ್ಬಿಟ್ಟು. ಮಾಹಿತಿ ಸರಿಯಾಗಿದೆ, ಉಳಿಸಲಾಗಿದೆ, ಬೆಳೆಯ ವಿವರಗಳನ್ನು ಮಾಹಿತಿಯನ್ನು ಉಳಿಸಲಾಗಿದೆ. ಅಷ್ಟೇ, ಈಸಿ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಬೆಳೆ ಸಮೀಕ್ಷೆ ನಾವೇ ಸ್ವಂತ ಮಾಡ್ಕೋಬೋದು ಅಂದ್ಬಿಟ್ಟು. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.